ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ಟ್ಯೂಷನ್ ಚಾಲೂ ಮಾಡ್ತಾ ಇದ್ದೀನಿ. ಅಂದರೆ ಯಾರೂ ಬಂದಿಲ್ಲ. ಆ, ಬಂದಿರೋದಂದ್ರೆ ಆದ್ಯ ಮತ್ತು ಅವ್ರ ತಂಗಿ ಸಾಹಿತ್ಯ ಬಂದಾಳೆ. ಸಾಹಿತ್ಯನ ಮಾತಾಡ್ಸೋನು ಬರೀ. ಹಾಯ್. ಇಲ್ಲ, ಇಲ್ಲಿ ಇವ್ರಿಗೆ ಹೇಳ ಹಾಯ್ ಅನ್. ಹಾಯ್ ಹಾಯ್. ಸಾಹಿತ್ಯ, ಅವತ್ತು ಎಲ್ಲಿ ಹೋಗಿದ್ದೆ? ಊರಿಗೆ ಹೋಗಿದ್ದೆ. ಯಾವ ಊರಿಗೆ? ಹಾ, ಶಂಭು ಹೋಗಿದ್ದಿ? ಶಂಭು ಮಾಡಿ ಬಂದಿ. ಮಮ್ಮ ಕೊಟ್ರಲ್ಲಿ ಪ್ರಸಾದ ಕೊಟ್ರು. ಪ್ರಸಾದ ತಿಂದಿ? ಏನ್ ಕೊಟ್ಟಿದ್ ಪ್ರಸಾದ? ಹಾ, ಆ ಇಲ್ಲಿ ನೋಡಿ ಹೇಳ್ಬೇಕು. ಸ- ಆ, ಸಾಹಿತ್ಯ, ಏನ್ ಕೊಟ್ಟಿದ್ರಪ್ಪಿ ಇಲ್ಲಿ? ಹಾ, ಯಾರ್ಯಾರು ಹೋಗಿದ್ರಿ ಶಂಭುಗ? ಅದು ನೀ ಅದು ನೀ ಇಬ್ರ ಹೋಗಿದ್ರಿ? ಯಾರು ಹೋಗಿದ್ರಿ? ಹಾ ಹಾ. ಮತ್ತಾರ? ಹಾ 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 ಹಾ. ಅಮ್ಮ, ಹೌದ. ನಮ್ಮ ತಮ್ಮನ ಕರ್ಕೊಂಡು ಹೋಗಿದ್ರಿ? ನಮ್ಮ ತಮ್ಮನ ನಮ್ಮ ತಮ್ಮನ ಹೆಸರೇನು ಹೇಳ. ನಿಮ್ಮ ತಮ್ಮನ ಅವನ ಏನ್ ಹೆಸರು? ಅವನ ಹೆಸರೇನು? ಹಾ ಹಾ, ಭುವನ. ಈಗ ಏನ್ ಮಾಡ್ಬಂದ್? ಚಾ ಕುಡ್ ಬಂದಿಲ್ಲ ಮನ್ಯಾಗ? ಮತ್ತ ಏನ್ ತಿನ್ ಬಂದಿ? ಬಿಚ್ಚಿಟ್ಟು. ಬಿಚ್ಚಿಟ್ಟು ತಿಂದ್ ಬಂದ್ ನೀನ? ಹಾ. ಶಾನಿ ಬಿಚ್ಚಿಟ್ಟು ತಿಂದಿ, ಶೇವಕಾರ ತಿಂದಿಲ್ಲ ನೀನ? ಕೊಡ್ಲಿಲ್ಲ ನಿನಗ? ಯಾಕಂತ? ಆ? ಶಾಲಿ ಹೋಗಿದ್ದಿ ಸಾನು? ಶಾಲಿ ಹೋಗಿದ್ದಿ? ಯಾಕ? ಇವತ್ತಾಕ ಸುಟ್ಟಿ ಇತ್ಲೆ? ಇತ್ತ ಮತ್ತ್ ಸುಟ್ಟಿ ಐತಿ ಅಂತಾಳಲ್ಲ ಆಕಿ. ನಿನ್ ಸುಟ್ಟಿ ಇತ್ತ? ನಿನ್ ಸುಟ್ಟಿ ಇತ್ತ ಸಾನು? ಮತ್ತ ಏನೈತೆ ಅದ್ರಾಗ? ಏನ್ ನೋಡಾಕತ್ತಿ? ಹಾ, ಏನೈತಿ? ಏನೈತಿ ಅಂತ? ಹಾಳಿ. ಏನೈತಿ ಅದ್ರಾಗ? ಯಾರ್ದದ? ಹಾ, ಏನಂತ? ನಿಮ್ಮ ಅಕ್ಕಂದ? ನಿಮ್ಮ ಅಕ್ಕಂದ ಅದ? ಹೌದ್ ನೋಡ್ಲೆ, ನಿಮ್ಮ ಅಕ್ಕಂದ ಅದ. ಏ, ನೀ ಚಲ್ಲಿ ನೋಡ. ಈ ಏನದ? ಏನದ ಸಾನು? ಹಾಕ್ಬಿಡ ಅದ್ರಾಗ. ಏ, ನೋಡಿಲ್ಲ, ಶಾಲಿ ಯಾಕೆ ಸುಟ್ಟಿ ಐತಿ ಇವತ್ತ?
ಏ ಇಲ್ಲಿ ಕೇಳಿಲಿ ಸಾನು, ಸಾಹಿತ್ಯ ನೋಡಿಲ್ಲಿ, ಇಲ್ಲಿ ನೋಡಪ್ಪ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅದು ಬಿಡು ಅಲ್ಲಿ, ಇಲ್ಲಿ ನೋಡಿಲ್ಲಿ.
ಯಾರು?
ಶಾಲೆ ಯಾಕೆ ಸುಟ್ಟಿ ಇತ್ತ?
ಅವತ್ತನ ಓಡಿದ.
ಏನಂತ
ಅವತ್ತನ ಹೋಗಿಲ್ಲ.
ಹೋಗಿಲ್ಲ ನೀನ? ಮತ್ ಮನ್ಯಾಗ ಏನ್ ಮಾಡಿದಿ ಸಾಹಿತ್ಯ?
ಯಾರ ಯಾರ ಯಾರ
ಹಾ, ನನಗೆ ಗೊತ್ತಿಲ್ಲ ಯಾರ್ದ ಏನೋ.
ನಮ್ದ?
ಹಾ, ನಿಮ್ದ. ಏನ್ ಬರ್ದಾರ ಓದು, ಓದ್ ನೋಡೋಣ. ಓದ್ತಾಳ ನೋಡ್ರಿ ಈಕಿ. ಹಾ, ಕೆಲ್ಸಾಕತ್ತ ಜೋರು ಸಾಹಿತ್ಯ, ಜೋರ್ ಹೇಳ. ಹಾ ಹೇಳ, ಜೋರು ಓದು. ಓದಾಕ್ ಬರ್ತಿದ್ದಿಲ್ಲ ನಿನಗ? ಹಾ, ಓದು.
ನಂಗೆ ಆರೂವರೆಗೆ ಬಿಡಪ್ಪ.
ಏನ?
ಆರೂವರೆ ನಾವು ಹೊರಗೆ
ಯಾಕ ಅವನ್ ಯಾಕೆ ಬಂದಿಲ್ಲ?
ಬರಾತನಕ.
ಅವನೇ ಬಿಡ್ಬೇಕು, ಇಬ್ರು ಹೊಂಟಿರಿ, ಅವನೇ ಬಿಡ್ಬೇಕು. ಹಾ ಏ
ಅವ ಅವ್ರ ಮಮ್ಮಿ ಏಳುವರೆಗೆ ಕಳ್ಸಾರಂದ್ರ ಅವ ನನ್ನ ಜೊತೆಗೆ ಬರ್ತಾನೆ, ನನ್ನ ಜೊತೆಗೆ ಬರ್ತಾನೆ ಬರ್ತಾನೆ.
ಹಾ ಏಳುವರೆ ಬಿಡ್ತೇನೆ ತಗೋ ಅವ್ನು. ಓಯ್, ಇದನ್ನ ಅಭ್ಯಾಸ ಮಾಡಿ ನಿಂಗೆ ಬರ್ತೈತಿಲ್ಲ ಓದಾಕ? ಓದಾಕ್ ಬರ್ತೈತಿ? ಓದಾಕ್ ಬರ್ತೈತಿ ಇಲ್ಲ? ನಾ ಕೋಲಿಂದ ಹೊಡಿತೇನೆ ಕೊಡಿ, ನಿಂಗೆ ಪನಿಷ್ಮೆಂಟ್ ಕೊಡ್ಲೇನಾ ನಿಂಗ? ಹಿಡಿ ಹಿಡಿ ಹಿಡಿ, ಅದು ಕೊಡಿಲಿ. ಏನಾತು? ಏನಂತೆ? ಅದ್ರ ಹೊಡಿಲಿ ಮತ್ತ ಮಾತ್ರ ಹೊಡಿತೇನೆ. ಮತ್ತೆ ಎದ್ರ ಹೊಡಿಲಿ? ಇದ್ರ ಹೊಡಿಲಿ. ಹಿಡಿ, ಹೊಡಿತೇನೆ. ಎಷ್ಟು ಹೊಡಿಲಿ? ಒಂದು. ಮತ್ತ ಹಿಡಿ ಇನ್ನೊಂದ. ಯಾಕೆ ಬೇಡ ಸಾಹಿತ್ಯ? ಬೇಡ ಸಾಹಿತ್ಯ. ಬಡ್ಡೆ ನಿಂದ ಯಾವಾಗ? ನಾಳೆ. ಕೇಕ್ ನಾಳೆ ದೊಡ್ಡದೈತೆ ಹಂಗಾರ. ನಾ ನಮ್ ಕರೆಯೋಂಗಿಲ್ಲ ಸಾಹಿತ್ಯ, ನಮ್ ಕರೆಯೋಂಗಿಲ್ಲ ಬಡ್ಡೆಗೆ? ಕರಿತೀರಿ? ಏನ್ ಮಾಡಿಸ್ತೀರಿ? ಮಟನ್ ಚಿಕನ ಬಿರಿಯಾನಿ ಮಾಡಿಸ್ತೀರಿ ನೀವ?
ಬಿರಿಯಾನಿ.
ಬಿರಿಯಾನಿ ಮಾಡಿಸ್ತೀರಿ ಸಾ?
ಗುಂಗುರ್ ಕೂದ್ಲ ಗುಂಗುರ್ ಕೂದ್ಲ ಮಾಡಿ ಬರ್ತಡೇ ಮಾಡತ್ತ.
ಹ್ಮ್ ಬಂದ್ ನೋಡ್ ಸ ಇವನ. ಹಾ, ಏನ? ಏ ಅದ್ವಿತ್ ಬಂದ್ ನೋಡ. ಅದ್ವಿತ್ ಬಂದ ನಾಚ್ಕೊಳಕತ್ತಾಳ ಈ ಕಲೆ ಇಟ್ಕೊ. ಅಯ್ಯ, ಅದ್ವಿತ್ ಬಂದ ನಾಚ್ಕೊಳಕತ್ತಾಳ. ಯಾಕಂತ ಕೇಳ, ಕೇಳ ಅದ್ವಿತಾ, ಕೇಳ ಯಾಕಂತಂದ.
ಅದ್ವಿತ ಆ ಕಡೆ, ಅದ್ವಿತ ಆ ಕಡೆ ಹೋಗ್ಲಿ.
ಯಾಕ ಅದ್ವಿತಾ, ಯಾಕೆ ಕೇಳ?
ಯಾಕ
ಬ್ಯಾಗ್ ಬಿಡು, ನೀ ಕೇಳ ಫಸ್ಟ್, ಯಾಕೆ ನಾಚ್ಕೊಳಕತ್ತಿ ಕೇಳ. ಏ ಅದ್ವಿತ್ ಬಂದ.
ಯಾಕ ಕುಂದ್ರ. ಯಾಕ
ಏ ನೀನ್ ಮಾತಾಡ್ಸಕತ್ತ ನೋಡ ಅವನ್ನ. ಮಾತಾಡುದಿಲ್ಲ ಅವನ ಜೊತೆಗೆ? ಯಾಕಂತ ಯಾಕಂತ ನಿನ್ ಜೊತೆ ಮಾತಾಡಂಗಿಲ್ಲ ಅಂತಕ್ಕೆ ಯಾಕೆ ಕೇಳ
ಯಾಕ
ಸೈತೆ ಯಾಕ?
ಯಾಕ
<laughs> ಏನ್ಲೇ ನಾವು ಇದನ್ನ ಬಂದಿಲ್ಲ, ಭೂತಾಗ್ ಬಂದಿಲ್ಲ, ಅಷ್ಟ್ ಪೌಡ್ರ್ ಹಚ್ಕೊಂಡಿ. ಪೌಡ್ರ್ ನೋಡಿ ಎಷ್ಟು ಸಾಹಿತ್ಯ, ಪೌಡ್ರ್ ನೋಡಿ ಎಷ್ಟು ಹಚ್ಕೊಂಡು ಮುಖಕ್ಕ ನೋಡ. ಒರ್ಸದನ್ನ ಒರ್ಸದನ್ನ ಒರ್ಸದ್ನ ಏ ಒರ್ಸದ್ನ. <laughs> ನಾವ್ ಹುಡುಗಿಯಾಗ ನಾ ಹಚ್ಕೊಂಡಿಲ್ಲ, ನೀ ಹಚ್ಕೊಂಬಂದಿ ಅಂತ ಕೇಳ ಕೇಳ. ಪೌಡರ್ ನೋಡಿ ಹೆಚ್ಕೊ ಎಷ್ಟು ಹಚ್ಕೊಂಡಾನ.
ಹಂಗ ಹಚ್ಕೋತಾಳಕ್ಕ ಬಾಳ್ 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 ಹಚ್ಕೊಂತ.
ಹಾ ಅಷ್ಟ್
ಭೂತ್ ಬಂಗ್ಲಾ ಅಕ್ಕ, ಭೂತ್ ಬಂಗ್ಲಾ.
ಆಕಿದು ಇದು ಆಗೈತಿ, ಮುಖ ಬೆರ್ತೈತಿ ಹೌದಿಲ್ಲ? ನಿಂದು ಅದ ಹಂಗಾಗೈತ್ಲ.
ಅಕ್ಕ ಬರ್ದು ಒಟ್ಟ ಕರ್ದಿಲ್ಲ ಕರ್ದಿಲ್ಲ.
ಹಾ ಏ ಆಕಿನಷ್ಟ ಲೌಕರ್, ನಿನ್ಯಾಕ ಲೌಕರ? ಆಕಿ ಹೊರಗ್ ಹೊಂಟಾಳ, ನೀ ಹೊಂಟಿ ನೋಡ್ರಿ. ಆಕಿ ಏನ ಆರು ಈಕಿ ಸಾನ್ನಿಧ್ಯ ಆರೂವರೆ ಹೊಂಟಾಳ, ಇವನ ಅವನು ಆರೂವರೆ ಬಿಡ್ಬೇಕಂತ.
ಏಳುವರೆ ಅಕ್ಕ.
ಹಾ ಈಗ ಏ ನಿಮ್ಮ ಅಪ್ಪ ಫೋನ್ ಹಚ್ಚಿ ಕೇಳಿ.
ಅವ್ರ ಎಲ್ಲೂ ಹೊಂಟಿಲ್ಲ.
ನಮ್ಮ ಮಮ್ಮಿನ ಹೇಳಿದಕ್ಕ.
ಅವ್ರ ಮಮ್ಮಿ ಹೇಳಿದ್ ಮತ್ತ?
ನಿಮ್ಮ ಇಲ್ಲಕ್ಕ.
ಈಗ ಹೇಳಿದಕ್ಕ.
ಮಮ್ಮಿ ಇಲ್ಲ ಅಂದ್ರೆ ಗೊತ್ತಿಲ್ಲ ನಂಗೆ.
ಏ ನಿಮ್ಮ ಮಮ್ಮಿ ಹೇಳಿಲ್ಲ, ಫೋನ್ ಹಚ್ಚಿ ಹೇಳಿದ್ರಿ ಈಗಿನ ಬಿಡಾಕ್ ಹೋಗ್ಬೇಡ್ರಿ ಅವನ್ನ.
ನಾ ಮಕ್ಕೊಂಡೆದ್ದು ಹೋಗಿನಕ್ಕ.
ಎಲ್ಲಿ ಹೋಗಿದ್ದೆ?
ಎಲ್ಲಿ ಹೋಗಿದ್ದೀನಿ?
ನಮ್ಮ ಟೆರೆಸ್ ಮ್ಯಾಗ.
ಹಾ
ನಾ ನಮ್ಮ ಟೆರೆಸ್ ಮ್ಯಾಗ ಅಕ್ಕ.
ಟೆರೆಸ್ ಮೇಲ?
ಅಲ್ಲ, ನಮ್ಮ ಮಮ್ಮಿ ಹೋಗ್ಯಾನ ಹೋಗ್ಯಾತಕ್ಕ.
ಹಾ
ಹಾ, ಆರೂವರೆ ಬಂದಕ್ಕ.
ಆರೂವರೆ ಹೇಳ್ಯಾರು?
ಇಲ್ಲಕ್ಕ.
ಸುಳ್ಳು ಹೇಳ್ತಾನವ.
ನಾ ನೋಡೇನಕ್ಕ.
ಅವ ಸು ಅವ ಮ್ಯಾಗ ಹೋಗಿಲ್ಲಕ್ಕ. ಅವ್ವ ಅವ್ವ ಹೇಳತ್ತ.
ನಾ ಹೋಗಿನಿ, ಅಮ್ಮ ಹೇಳಿನಿ ನಾನು.
ನಾ ಮಾತ್ರ ಏಳುವರೆ ಬಿಡಾಕಿ.
ಅವ ಸುಳ್ಳು ಹೇಳತ್ತಾನಕ್ಕ.
ಅವ್ನು ನೋಡು ಹೋಮ್ವರ್ಕ್ ಎಲ್ಲ ಮಾಡಿದಾರ ನಾ ಜಲ್ದಿ ಬಿಡ್ತೇನೆ. ಅವ್ನು ಈಗ ಬರ್ಕೊಂಡು ಕುಂದ್ರಲಿಲ್ಲ ನಾ ಬಿಡುದಿಲ್ಲ. ಏನ ಸಾನಿಧ್ಯ?
ನಾ ಹೊರ್ಮಟ್ಟೆಲ್ಲ ಮಾಡೇನಕ್ಕ.
ನಾನು ಹೋಮ್ವರ್ಕ್ ಮಾಡಿ ತೆಗಿ ನೋಡೋಣ. ಹೋಮ್ವರ್ಕ್ ಮಾಡಿದ ಬಿಡ್ತೇನೆ, ಇಲ್ಲಾಂದ್ರೆ ಬಿಡುದಿಲ್ಲ ನಾ. ಹೌದಿಲ್ಲ ಸಾಹಿತ್ಯ? ಕೇಳ ಅವನಿಗೆ. ಜಲ್ದಿ ಹೊಂಟಿ ಏನ್ ಇವತ್ತು?
ಹ್ಞೂ ಅಂತಕ್ಕ.
ಯಾಕೆ ಹೊಂಟಿ ಏನ ಕೇಳ ಸಾಹಿತ್ಯ.
ಅಕ್ಕ, ಇದು ಕಲ್ಕೊಂಡು ಬಂದೇನಕ್ಕ.
ಸಾಹಿತ್ಯ ಕೇಳ. ಕಲ್ಕೊಂಬಂದಿ ಬರ್ತೈತೆ ಉಲ್ಟಾ ಬರ್ಯಾಕ? ಹಾಂ ಮತ್ತೇನು ಕೊಟ್ಟಿದ್ದೆ?
ಇಲ್ಲಕ್ಕ.
ಹಾಂ ಎಸ್. ಮತ್ತ
ಮತ್ತಕ್ಕ ಅಕ್ಕ.
ಲೆಕ್ಕ ಮಾಡಿ. ಹಾಂ ಗುಡ್. ಆಮೇಲೆ ಈಗ ಶಾಲೆ ಹೋಮ್ವರ್ಕ್ ಏನು ಕೊಟ್ಟಾರ?
ಶಾಲಿ ಅವ್ರ ತಂದೆ ಅಕ್ಕ, ನಮ್ಮಪ್ಪ ಕೊಟ್ಟಿಲ್ಲಕ್ಕ.
ಹಾಂ ಕೊಟ್ಟಿಲ್ಲ ಯಾಕ?
ಮನ್ಯಾಗನ ಇದ್ದು ಅಲ್ಲ.
ಕನ್ನಡ ಸಣ್ಣ ಇಲ್ಲ ಅಂತಕ್ಕ.
ಹಾಂ ಮತ್ತೇನು ಕೊಟ್ಟಾರ?
ಎಲ್ಲ ಹಿಂದಿ ಏನ?
ಏನಿಲ್ಲಕ್ಕ.
ಹಿಂದಿ ಹಿಂದಿ ಬರಿತಾನಕ್ಕ ಕೊಟ್ಟಿರ್ಕ ಸರ್.
ನಂಗೂ ಅಭ್ಯಂತರ
ಹಿಂದಿ ಬರಿತೀನಿ?
ಇಲ್ಲಕ್ಕ.
ನೀ ಬರೀತಿ? ನೀ ಬರೀತಿ? ನೀ ಬರೀತಿ ಹಿಂದಿ?
ಬರಿತಾನಕ್ಕ, ಅದಕ್ಕೆ ಕನ್ನಡ ಇಲ್ಲ ಅಂತನಕ್ಕ.
ಕನ್ನಡ?
ಕನ್ನಡ ಇಲ್ಲ ಅಂತಕ್ಕ, ಹಿಂದಿ ಬರಿತೇನಂತಕ್ಕ.
ಕನ್ನಡ ಹೋಮ್ವರ್ಕ್ ಕೊಟ್ಟಿಲ್ಲ? ಮತ್ತೆ ಏನ್ ಕೊಟ್ಟಾರ?
ಇಲ್ಲ.
ಇಂಗ್ಲೀಷ್ ಕೊಟ್ಟಾರು? ಏನ್ ಕೊಟ್ಟಾರದ?
ಇಂಗ್ಲೀಷ್.
ಟೀಚರ್ಗೆ ಹೇಳ್ಬೇಕು ನಾ ಹಿಂದಿ ಕೊಡಂತ.
ಹಿಂದಿ ಕೊಡ್ಬೇಕಂದ್ರಕ್ಕ.
ಹಿಂದಿ ಆಯಿ ಕೊಡ್ಬೇಕು. ಯಾರಂದ್ರ ಹಿಂದಿ ಆಯಿ ಕೊಡ್ಬೇಕು?
ನಮ್ಮ
ಏ, ಹಿಂದಿ ಬರ್ತೈತಲ್ಲ ನಿಂಗ? ಹೇ, ನಿನ್ನ ಸುಳ್ಳು ಹೇಳ್ತಾನ. ಇವತ್ ನೋಡು, ನಾನ್ ನಿಂಗೆ ಏಳುವರೆ ಬಿಡ್ತೇನೆ, ಆರೂವರೆ ಬಿಡುದಿಲ್ಲ. ಮತ್ ಹಂಗಿದ್ರೆ ಯಾಕೆ ಬರಕ್ ಟ್ಯೂಷನ್ಗ? ಹಾ, ಕೇಳ್ಸ ಐತೆ. ಯಾಕೆ ಬಂದಾನವನ? ಹೌದು, ಯಾಕೆ ಬಂದಾನವನ? ನೀ ಬಂದ್ರ ಸಾಕು ಸುಮ್ನಾಗ್ತಾಳೆ. ಯಾಕೆ ಕೇಳ?
ಬೀದಿದ ಯಾಕ
ಒಂದೇ ಮತ್ತೆ ಎಲ್ಲ ಹಾಕಿ
ಯಾಕ
ಪೆನ್ಸಿಲ್ ತೆಗಿಯದನ ಕೈಯಾಗ. ಯಾಕಂತ ಮಾತಾಡತಿಲ್ಲ?
ಏ
ಸಾಹಿತ್ಯ ಕೇಳಾಕತ್ತ ನೋಡು, ಹಚ್ಕೊಳತ್ತಾಳು.
ಅಕ್ಕ ನಾಚಾತ ಅಕ್ಕ
ಯಾಕಂತ ಯಾಕಂತ
ನೋಡಕ್ಕ
ಅದ್ವಿತ ಸಮಾಧಾನ.
ಯಾಕಂತ
ಏನು
ಕರಿಲ್ಲ ಮತ್ತ ಏನಾರ ಮಾಡಿಕಿನ.
ಎಲ್ಲ ಬರೋದೇರಿ?
ಬರೀದ್ ಕೊಟ್ಟೆ ಕೊಡಿಲ್ಲ.
ಏನ ಬರಿತಾನಂತ ಕೊಡಲ್ಲ, ಅಣ್ಣ ಬರ್ಕೊಡ್ತಾನ ಕೊಡಿಲ್ಲ. ಏನ ಏನ್ ಬರೀತ? ಏನ್ ಬರೀತಿ ಅಕ್ಕಿಗೆ?
ಅಕ್ಕ
ಬರೀ ನೋಡೋನು.
ನಿಮ್ ಎಲ್ಲ ಬರ್ದಿತ್ತು
ತಡಿ ಮೇಲೆ ಕುಂದ್ರಸ್ಕೊಂಡ್ ಬರಸ್ ನೋಡೋನು, ಬರಿತಾಳೇನ. ಏ ಬರಿ ಹೋಗಲ್ಲಿ.
ಅವಂದು ಕಾಲು.
ಕಾಲ್ ನೋವಾಗೈತಿ.
ಇವತ್ತು
ಈ ಕೈಗೂ ನೋಡಕ್ಕ ಇಲ್ಲ.
ಏನ್ ಮಾಡ್ಕೊಂಡಿ?
ಇವತ್ತು ಇವತ್ತು
ಕಾಲ್ ಬಿಟ್ಟೈತಕ್ಕ ಕಣ್ಣ.
ಏನ್ ಬಿದ್ದತಿ?
ಕಳ್ಳಕ್ಕ
ಕಲ್ ಬಿಳ್ಸ್ಕೊಂಡಿ? ಅದಂಗ್ ಬಿಳ್ಸ್ಕೊಂಡಿ ಕಲ್ಲ? ಬರ್ದ್ಲು?
ಬರತಕ್ಕ.
ಬೆಳಿಗ್ಗೆ ಏನೋ ಫೋಟೋ ನಾವು ಅವಾಗ ಬರ್ಲಿಲ್ಲ.
ಅ ಬರ್ತೈತಕ್ಕೆ ಆ ಹಾಕೊಡು. ಅ ಬರ್ತೈತಕ್ಕಿ.
ನೋಡ ಕಟ್ಟು ನಂಗೂ ಇವಾಗ
ಏ ಆ ಹಾಕೊಡ್ತಾನ ಬರಿಯಾ? ಯಾಕೆ ನಿನ್ ಜೊತೆ ಮಾತಾಡತ್ತಿಲ್ಲಕ್ಕೆ ಕೇಳ.
ನನ್ ಎಲ್ಲಿ ಮಾತಾಡತ್ತಿಲ್ಲ
ಹೊಡೆದಾರ
ಏನ್ ಮಾಡೀನಿ ನಾನು?
ಅಕ್ಕ.
ಹಾ, ಏನ್
ನಾ ಚಾತ ಅಕ್ಕ.
ನಾಚ್ಕೊಳಕತ್ತಿ ಯಾಕ? ಏನ್ ಮಾಡಿದವ್ ನಿಂಗ?
ಎಲ್ಲ ಮಾಡ್ಕೊಂಡು
ಸಾಹಿತ್ಯ ಏನ್ ಮಾಡ್ಯಾನ ಅವನು? ಜೂ ಹೋಗ್ಬೇಕು, ಹೋಬ.
ಅಕ್ಕ ನಾನು
ಅದನ್ ಬರ್ದ ಬರ್ದ್ ಕೊಟ್ಟೋಗೋದನ್. ಆ ಬರ್ದ್ ಕೊಟ್ಟೋಗ ಅಣ್ಣಾಗ. ಆ ಬರ್ಕೊ ಆಕಿಗೆಲ್ಲ ಈಗಿನ ಬಂದಾಳೆ, ಜೋ ಬಂದವಲೆ. ಆ ಅ ಅಲ್ಲ, ಆ ಬರೀ ಆ ಕಡೆ ಮಾಡ್ಬೇಕು. ನಾನು ನಿಂಗೆ ಹೇಳಿದ್ ತಪ್ಪದಾಳೆ ಆಕಿ. ಆ
ಆ ಬರಲಕ್ಕ.
ಜೂ ಆಗ್ಯಾವಂತಕಿ ನೋಡ್, ಹಂಗ ಬರಿಬೇಕ.
ನೋಡ್ರಿ.
ದೇ
ದೊಡ್ಡದ ಹಾಕೊಡ್ಲ ಹೆಂಗ ಕೊಟ್ಟದ
ಏನು ಜೂ ಆಗ್ಯಾವು? ಮತ್ ಮನೆಗೆ ಹೋಗಿ ಈಗಿನ ಮುಂದಾಳಿಲ್ಲ, ಜೂ ಆಗ್ಯಾವಲ್ಲ ಈಕಿ. ಹೋಬಾ ಹೋಗು, ಜಲ್ದಿ ಬಾ.
ಅಕ್ಕ
ಅಕ್ಕ.
ಯಾರು ನಿನಗೂ ಬಂದಾವು? ಮತ್ ನೀ ಎಲ್ಲಿ? ಅಕ್ಕೆಲ್ಲಿ ಹೇಳ್ಯಾಳ. ಹೋಮ್ವರ್ಕ್ ಮಾಡಿರಲ್ಲ? ಹಾ, ಅಕ್ಕಿಯಲ್ಲಿ
ಅವ್ರು ಇನ್ನೂ ಸಾಲಿಂದ ಬಂದಿಲ್ಲಕ್ಕ.
ಬಂದಿ ಯಾವ ಸ್ಕೂಲಿಕ್ಕೆ?
ಅಕ್ಕಿ ಜಾಸ್ತಿ ಅಕ್ಕ.
ಹಾಂ ಹಾಂ ಅಭ್ಯಾಸ ಮಾಡಿರಲ್ಲ ನೀನು?
ಮಾಡಿ.
ಹ್ಞೂ, ಈಗ ಬರ್ತಾವೆಲ್ಲ? ಎಂತನ ಬರ್ತೈತಿ?
ಎಂತ?
ಹಾಂ ಹಾಂ ಬ ಎದ್ದು ಬಾ, ಬರೆಯೋಂತಿ. ಹ್ಞೂ, ಓಕೆ, ಈಗ ಅಭ್ಯಾಸ ಮಾಡ್ರಿ ಎಲ್ಲ. ಎಲ್ಲರಿಗೂ ಬಾಯ್, ಟಾಟಾ ಹೇಳ್ರಿ ಎಲ್ಲರೂ.
ಬಾಯ್.
ಬಾಯ್ ಏನ್ರಲ್ಲ ಜೋರಾಗಿ.
ಬಾಯ್.
ಓಕೆ, ಬಾಯ್ ಎಲ್ರಿಗೂ.